ಇವಾಗೇನು ಕಾಶ್ಮೀರಲ್ಲಿ ನಡೆದಂಥ ಒಂದು ಘಟನೆ ನಮ್ಮೆಲ್ರಿಗೂ ತುಂಬ ನೋವು ತಂದಿದೆ. ಪರ್ಸ್ನಲಿ ನನಗಂತೂ ಭಾಳ ನೋವು ತಂದಿದೆ. ಯಾಕಂದರೆ ಎಷ್ಟೋ ಜನ ಯೋಧರು ಹುತಾತ್ಮರಾಗಿರ್ತಾರೆ, ಎಷ್ಟೋ ಜನ ಸತ್ತೋಗಿದ್ದಾರೆ. ಆ್ಯಂಡ್ ಅವ್ರ ಫ್ಯಾಮ್ಲೀಸ್ಗಂತೂ ಯಾವ ರೀತಿ ಒಂದು ದುಃಖನ ಹೇಳ್ಬೇಕು ಅಂತ ನಮಗೂ ಅರ್ಥ ಆಗ್ತಿಲ್ಲ. ನನಗಂತೂ ಯಾವ ರೀತಿ ಸಿಂಪಲಾಗಿ ಹೇಳ್ಬೋದು, ಯಾರು ಬೇಜಾರು ಮಾಡ್ಕೋಬೇಡಿ, ಇಲ್ಲಾಂದರೆ ನೋವನ್ನ ತಾಳ್ಕೊಳ್ಳಿ ಅಂತ ಹೇಳ್ಬೋದು. ಆದರೆ ನೋವು ತಾಳ್ಕೊಳ್ಳೋದು ಅಷ್ಟು ಈಸಿ ಅಲ್ಲ. ಆದ್ರೂ ದೇವರು ಅವ್ರಿಗೆ ಶಕ್ತಿ ಕೊಡಲಿ, ಅವರ ಲಾಸ್ ಏನಿದೆ ಅದಕ್ಕೆ ತಡ್ಕೊಳ್ಳೋ ಒಂದು ಶಕ್ತಿ ಕೊಡಲಿ. ಆ ಶಕ್ತಿ ತುಂಬಿಸೋಕ್ಕೆ ನಾವು ನಿಮ್ಮ ಜೊತೆಲಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಯೋಧರು ಇವತ್ತು ನಾವೇನಾದರೂ ಸುಖವಾಗಿದ್ದೀವಿ ಅಂದರೆ ಆ ಯೋಧರಿಂದನೇ. ಸೊ ಆ ಯೋಧರಿಗೆ ನಿಜವಾಗ್ಲೂ ಯಾವ ರೀತಿ ಒಂದು ಆ ಘಟನೆ ನಡಿಬಾರ್ದಾಗಿತ್ತು ಅಂದರೆ ನಿಜವಾಗ್ಲೂ ಆ ಘಟನೆ ನಾವು ಖಂಡಿತ ಖಂಡಿಸ್ತೀವಿ. ಅದು ಆಗಬಾರ್ದು. ಯಾವುದೇ ಆಗಲಿ, ಯಾರೇ ಆಗಲಿ, ಪ್ರಾಣ ತೆಗಿಯೋದು, ಪ್ರಾಣ ಯಾಕೆ ತೆಗಿಬೇಕು ಹೇಳಿ? ಫಸ್ಟ್ ಆಫ್ ಆಲ್ ತುಂಬ ತಪ್ಪು ಮಾಡಿದ್ದೀರ, ತುಂಬ ತಪ್ಪು. ದಯವಿಟ್ಟು ಇನ್ಮೇಲೆ ಆ ರೀತಿ ಮಾಡಬೇಡಿ ಅಂತ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಸೊ ಎಲ್ಲ ಸೈನಿಕರಿಗೂ ನಾವಿದ್ದೀವಿ ನಿಮ್ಮ ಜೊತೆಲಿ. ಅವರೆಲ್ಲ ಫ್ಯಾಮಿಲಿ ಮೆಂಬರ್ಸ್ಗೂ ನಾನು ಸಂತಾಪ ಸೂಚಿಸ್ತೀನಿ. ದಯವಿಟ್ಟು ಧೈರ್ಯವಾಗಿರಿ, ನಾವೆಲ್ಲರೂ ನಿಮ್ಮ ಜೊತೆಲಿದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.